ಎಲ್ಲರಿಗೂ ನಮಸ್ಕಾರ. Muttinagani ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಪ್ರೇರಣೆಯ ಶಕ್ತಿ, ಜೀವನವನ್ನು ಬದಲಾಯಿಸುವ ದಾರಿ ಎಂಬ ವಿಷಯದ ಬಗ್ಗೆ ಚರ್ಚಿಸೋಣ. ಜೀವನವೆಂದರೆ ಹೋರಾಟ. ಪ್ರತಿಯೊಬ್ಬರೂ ಯಶಸ್ಸನ್ನು ಬಯಸುತ್ತಾರೆ, ಆದರೆ ಎಲ್ಲರಿಗೂ ಅದು ಸಿಗುವುದಿಲ್ಲ. ಯಾಕೆ ಗೊತ್ತಾ? ಏಕೆಂದರೆ ಕೆಲವರು ಕನಸು ಮಾತ್ರ ಕಾಣುತ್ತಾರೆ, ಕೆಲವರು ಆ ಕನಸುಗಳನ್ನು ನಿಜ ಮಾಡಲು ಹಗಲು ರಾತ್ರಿ ಶ್ರಮಿಸುತ್ತಾರೆ. ಪ್ರೇರಣೆ ಇಲ್ಲದೆ ಜೀವನ ಬೇಸರವಾಗಿರುತ್ತದೆ. ಒಂದು ದೋಣಿ ಗಾಳಿ ಇಲ್ಲದೆ ಸಾಗದಂತೆ ಮನುಷ್ಯನಿಗೂ ಪ್ರೇರಣೆಯೇ ಜೀವಾಳ. ಪ್ರೇರಣೆಗೆ ಒಂದು ಬಾಂಬು ಮರದ ಸಣ್ಣ ಕತೆ ಮುಖಾಂತರ ತಿಳಿಯೋಣ. ಒಮ್ಮೆ ರೈತನು ಬಾಂಬು ಬೀಜ ಬಿತ್ತಿದ. ದಿನಗಳು ಕಳೆದವು, ತಿಂಗಳುಗಳು ಕಳೆದವು, ಆದರೆ ಮೊಳಕೆ ಕಾಣಿಸಲಿಲ್ಲ. ಆದರೂ ರೈತನು ನಿರಾಶನಾಗದೆ ದಿನವೂ ನೀರು ಹಾಯಿಸುತ್ತಲೇ ಇದ್ದ. ಐದು ವರ್ಷಗಳ ನಂತರ ಬಾಂಬು ಗಿಡ ಏಕಾಏಕಿ ಆಕಾಶ ಮುಟ್ಟುವಷ್ಟು ಬೆಳೆದಿತ್ತು. ಜೀವನದಲ್ಲೂ ಹೀಗೆಯೇ. ಕೆಲವೊಮ್ಮೆ ನಾವು ಶ್ರಮಿಸಿದರೂ ತಕ್ಷಣ ಫಲ ಸಿಗದು. ಆದರೆ ಸಹನೆ ಇಟ್ಟವರು ಮಾತ್ರ ದೊಡ್ಡ ಸಾಧನೆ ಮಾಡುತ್ತಾರೆ. ಕೆಲವು ಮಹಾನ್ ವ್ಯಕ್ತಿಗಳ ಪ್ರೇರಣೆ ಬಗ್ಗೆ ತಿಳಿಯೋಣ. ಅಬ್ದುಲ್ ಕಲಾಂ ಅವರ ಬಾಲ್ಯ ಬಡತನದಲ್ಲಿ ಕಳೆಯಿತು. ಪತ್ರಿಕೆ ಮಾರುತ್ತಿದ್ದವರು, ಆದರೆ ಕನಸು ಬಿಡಲಿಲ್ಲ. ಕೊನೆಗೆ ಭಾರತದ ಕ್ಷಿಪಣಿ ಮಾನವ, ಭಾರತದ ರಾಷ್ಟ್ರಪತಿ ಆದರು. ಅವರು ಹೇಳಿದ ಮಾತು, ಕನಸುಗಳು ಎಂದರೆ ನಿದ್ರೆಯಲ್ಲಿ ಬರುವ ಚಿತ್ರವಲ್ಲ, ನಿದ್ರೆ ಬಾರದಂತೆ ಮಾಡುವ ಗುರಿ. ಸ್ವಾಮಿ ವಿವೇಕಾನಂದ ಅವರು ಯುವಕರಿಗೆ ಒಂದು ಸಂದೇಶ ಕೊಟ್ಟರು: ಎದ್ದು ಜಾಗೃತವಾಗು, ಗುರಿ ತಲುಪುವವರೆಗೆ ನಿಲ್ಲಬೇಡ. ಇವತ್ತಿಗೂ ಆ ಮಾತು ಲಕ್ಷಾಂತರ ಜನರಿಗೆ ಮಾರ್ಗದೀಪವಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನೇಕ ಅಡೆತಡೆಗಳ ನಡುವೆಯೂ ಅವರು ಶಿಕ್ಷಣ ಪಡೆದು ಭಾರತ ಸಂವಿಧಾನದ ಶಿಲ್ಪಿಯಾದರು. ಧೈರ್ಯವಿದ್ದರೆ ಯಾವುದೂ ಅಸಾಧ್ಯವಲ್ಲ ಎಂಬುದಕ್ಕೆ ಅವರ ಜೀವನವೇ ಸಾಕ್ಷಿ. ಸ್ನೇಹಿತರೆ, ಪ್ರೇರಣೆಯ ಶತ್ರುಗಳು ಯಾವುವೆಂದರೆ ಭಯ, ನನಗೆ ಆಗುವುದಿಲ್ಲ ಎಂಬ ಭಾವನೆ, ಸಂಕೋಚ, ಜನರು ಏನು ಹೇಳುತ್ತಾರೆ ಎಂಬ ಭಯ, ಆಲಸ್ಯ, ಕೆಲಸವನ್ನು ಮುಂದೂಡುವ ಅಭ್ಯಾಸ. ಇವುಗಳನ್ನು ದೂರ ಮಾಡದೇ ಇದ್ದರೆ ಕನಸುಗಳು ಎಂದಿಗೂ ನನಸಾಗುವುದಿಲ್ಲ. ಪ್ರೇರಣೆಯ ಸ್ನೇಹಿತರು ಯಾರೆಂದರೆ ಆತ್ಮವಿಶ್ವಾಸ, ನಾನು ಮಾಡಬಹುದು ಎನ್ನುವ ಧೈರ್ಯ, ಶ್ರಮ, ನಿರಂತರ ಪ್ರಯತ್ನ, ಸಹನೆ, ಫಲಕ್ಕಾಗಿ ಕಾಯುವ ಶಕ್ತಿ, ಧನಾತ್ಮಕ ಚಿಂತನೆ, ಒಳ್ಳೆಯದನ್ನು ಯೋಚಿಸುವ ಶಕ್ತಿ.
ಕಲ್ಲು ಕಡಿಯುವವನ ಕತೆ ಬಗ್ಗೆ ತಿಳಿಯೋಣ. ಒಬ್ಬ ಕಾರ್ಮಿಕ ಪ್ರತಿದಿನ ಕಲ್ಲುಗಳನ್ನು ಕಡಿಯುತ್ತಿದ್ದ. ಜನರು ಅವನನ್ನು ಹಾಸ್ಯ ಮಾಡುತ್ತಿದ್ದರು. ಆದರೆ ಅವನು ಶ್ರಮ ಬಿಡಲಿಲ್ಲ. ಒಂದು ದಿನ ಕಲ್ಲಿನ ಮೇಲೆ ನೂರ ಒಂದನೇ ಹೊಡೆತ ಬಿದ್ದಾಗ ಕಲ್ಲು ಒಡೆದು ಹೋಯಿತು. ಆದರೆ ಆ ಹೊಡೆತದ ಹಿಂದೆ ನೂರು ಹೊಡೆತಗಳ ಶ್ರಮ ಅಡಗಿತ್ತು. ಹೀಗೆಯೇ ನಮ್ಮ ಜೀವನದಲ್ಲೂ ಕೊನೆಯ ಪ್ರಯತ್ನವೇ ಯಶಸ್ಸು ತರುತ್ತದೆ. ಆದರೆ ಆ ಹಿಂದೆ ಇರುವ ಪ್ರಯತ್ನಗಳನ್ನು ಮರೆಯಬಾರದು. ಕೆಲವು ಪ್ರೇರಣಾದಾಯಕ ಸಂದೇಶಗಳು. ವಿಫಲತೆಯು ಸೋಲು ಅಲ್ಲ, ಅದು ಯಶಸ್ಸಿನ ಪಾಠ. ಸಣ್ಣ ಸಾಧನೆಗಳು ದೊಡ್ಡ ಕನಸುಗಳಿಗೆ ದಾರಿ ತೋರಿಸುತ್ತವೆ. ಪ್ರತಿದಿನ ಸ್ವಲ್ಪ ಮುಂದೆ ಸಾಗುವುದು ಮುಖ್ಯ. ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಬಂದರೂ ಧೈರ್ಯ, ಶ್ರಮ ಮತ್ತು ಪ್ರೇರಣೆ ಇದ್ದರೆ ಯಶಸ್ಸು ಖಂಡಿತ ನಮ್ಮದೇ. ನೆನಪಿಡಿ, ನಮ್ಮ ಇಂದಿನ ಪರಿಶ್ರಮವೇ ನಾಳೆಯ ಭವಿಷ್ಯವನ್ನು ನಿರ್ಮಿಸುತ್ತದೆ. ಧನ್ಯವಾದಗಳು ಸ್ನೇಹಿತರೆ, ಈ ಪ್ರೇರಣಾದಾಯಕ ಭಾಷಣವನ್ನು ಕೇಳಿದ್ದಕ್ಕಾಗಿ. ಇದು ನಿಮಗೆ ಇಷ್ಟವಾಯಿತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Muttinagani ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.